ಹಾಯ್ ಹಲೋ ಸ್ನೇಹಿತರೆ, ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಆಲೂ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋಣ. ಮಕ್ಕಳಿಗಂತೂ ಸ್ನ್ಯಾಕ್ಸ್ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ. ಈ ಥರ ಆಲೂಗೆಡ್ಡೆ ನೀವು ಯಾವ ಥರ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ. ಚಿಲ್ಲಿ ಪೌಡ್ರು, ಕರಿಬೇವು, ಸ್ವಲ್ಪ ಉಪ್ಪು, ಕಬಾಬ್ ಪೌಡ್ರು, ನಿಂಬೆಹಣ್ಣು. ಕಬಾಬ್ ಪೌಡ್ರು ನಾನು ಇದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಇನ್ನೊಂದು ಸಲ ಅದನ್ನು ವೀಡಿಯೋಗೆ ಹಾಕ್ತೀನಿ. ಫಸ್ಟಿಗೆ ಸ್ವಲ್ಪ ನೀರು ಇಟ್ಕೊಳ್ಳೋಣ. ನೀರು ಸ್ವಲ್ಪ ಬಾಯ್ಲ್ ಆದ ತಕ್ಷಣ ಆಲೂಗೆಡ್ಡೆನ ಒಂದು ಹತ್ತು ನಿಮಿಷ ಈ ಥರ ಬಾಯ್ಲ್ ಮಾಡಿಕೊಂಡು ಸ್ವಲ್ಪ ನೋಡಿ, ಒಂದು ಹತ್ತು ನಿಮಿಷ ನಮ್ಗೆ ಗೊತ್ತಾಗುತ್ತೆ, ಅಂದರೆ ತುಂಬ ಬೇಯಬಾರ್ದು. ಒಂದು ಹತ್ತು ನಿಮಿಷ ಈ ಥರ ಆದ ತಕ್ಷಣ ಈ ಥರ ಒಂದು ಹತ್ತು ನಿಮಿಷ ಆದಮೇಲೆ ನೀಟಾಗಿ ಅದು ನೀರಿಲ್ಲದ ಥರ ನೀಟಾಗಿ ಅದನ್ನು ಸೋಸ್ಕೊ, ಸ್ವಲ್ಪನೂ ನೀರಿರಬಾರ್ದು. ಅದನ್ನು ತಣ್ಣೀರಲ್ಲಿ ಒಂದು ಸಲ ವಾಶ್ ಮಾಡಿ ಇಟ್ಕೋಬೇಕು, ಬಿಸಿ ಬಿಸಿ ಹಾಕ್ಬಾರ್ದು. ತಣ್ಣೀರಲ್ಲಿ ವಾಶ್ ಮಾಡಿ ಇಟ್ಕೊಂಡು ಸ್ವಲ್ಪನೂ ನೀರು ಇರಲೇಬಾರ್ದು, ಅಷ್ಟು ನೀಟಾಗಿ ನೋಡಿಕೊಂಡು ನಾವು ಅದಕ್ಕೆ ಮೆಣಸಿನ್ಕಾಯಿ ಪುಡಿ ಮತ್ತು ಕರಿಬೇವನ್ನ ಸಣ್ಣಗೆ ಸ್ವಲ್ಪ ಹಚ್ಕೊಬೇಕು, ಉಪ್ಪು ಮತ್ತು ಇದು ಕಬಾಬ್ ಪೌಡ್ರು. ನಾನು ಇದು ಅಂಗಡೀಲಿ ತಂದಿಲ್ಲ, ಮನೇಲಿ ಮಾಡಿರೋದು. ನಂತರ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆ ಹುಳಿ ಒಂದು ಅರ್ಧ ಹೋಳು ಹಾಕ್ಕೊಂಡ್ರೆ ಸಾಕು, ನಾನು ಸ್ವಲ್ಪನೇ ಮಾಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕಬಾಬ್ ಹೇಗಿರುತ್ತೋ ಅದೇ ಥರ ಅದಕ್ಕೆ ಅದು ಮಿಕ್ಸ್ ಆಗುತ್ತೆ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಡೀಪ್ ಫ್ರೈ ಮಾಡಬೇಕು. ಅದಕ್ಕೆ ಎಣ್ಣೆ ಎಷ್ಟು ಬೇಕಂತ ಅಷ್ಟು ಹಾಕ್ಕೊಂಡು ನಾವು ಅದು ಎಣ್ಣೆ ಚೆನ್ನಾಗಿ ಕಾಯೋದಕ್ಕೆ ಬಿಡೋಣ. ಎಣ್ಣೆ ಕಾದಿಲ್ಲ ಅಂದರೆ ಹಾಕ್ಬಿಟ್ರೆ ಅದು ಅಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಬಿಟ್ಕೊಬಿಡುತ್ತೆ. ಚೆನ್ನ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಬಿಡೋಣ. ನೋಡಿ, ಒಂದೊಂದೇ ಆ ಥರ ನೀಟಾಗಿ ಬಿಟ್ಟರೆ ಅದು ಅಂಟು ಎಲ್ಲ ಒಟ್ಟೊಟ್ಟಿಗೆ ಬಿಟ್ಟರೆ ಅದು ಅಂಟ್ಕೊಳ್ಳುತ್ತೆ, ಸೈಡ್ ಸೈಡಲ್ಲೆಲ್ಲ ಬೇಯಲ್ಲ. ಅದಕ್ಕೆ ಒಂದೊಂದೇ ಬಿಡೋಣ. ಒಂದೊಂದು ಬಿಟ್ಟು ಒಂದು ಐದು ನಿಮಿಷ ಅದನ್ನು ಈ ಥರ ತಿರುಗಿಸ್ಬೇಡಿ, ಆಮೇಲೆ ತಿರುಗಿಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ, ಅದು ತುಂಬ ಹೊತ್ತೇನು ಬೇಯಿಸೋದು ಬೇಕಾಗಿಲ್ಲ, ಯಾಕೆಂದರೆ ನಾವು ಇದು ಹಾಫ್ ಬಾಯ್ಲ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಈ ಥರ ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ರೆಡಿ ಇದೆ. ನೋಡಿ, ಒಂಥರ ಈ ಥರ ಚೆಕ್ ಮಾಡ್ಕೊಂಡು ಒಂದೊಂದೇ ಸ್ವಲ್ಪ ಎತ್ತಿಟ್ಕೊಳ್ಳಿ. ನೋಡಿ, ರೆಡಿ ಆಗಿದೆ. ಇವಾಗ ಸರ್ವ್ ಮಾಡೋಣ. ಮಕ್ಕಳಿಗಂತೂ ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಟ್ಬಿಟ್ರಂತೂ ವಾವ್, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಅವರೇ ಕೇಳ್ಕೊಂಡು ಅಮ್ಮ ಇನ್ನೊಂದು ಸಲ ಮಾಡಿಕೊಡಮ್ಮ ಅಂತಾರೆ. ನೋಡಿ, ಒಳಗಡೆ ಎಲ್ಲ ಜ್ಯೂಸಿ ಥರ ಬೆಂದಿದೆ. ಹೊರಗಡೆ ಅಂತೂ ಸೇಮ್ ನಾವು ಚಿಕನ್ ಕಬಾಬ್ ಹೇಗಿರುತ್ತೆ ಹಾಗೆ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡಿಕೊಡಿ ಮಕ್ಕಳಿಗೆ, ಹೇಗಿರುತ್ತೆ ಅಂತ ಹೇಳಿ. Thank you so much.